ಇನ್ನು ಗೋಕಾಕ್ ಸಮಾವೇಶದಲ್ಲಿ ಜಮೀರ್ ಅಹಮದ್ ರೋಷಾವೇಶ. ದೇಶ್ ಹಮಾರಾ ಹೈ ಎನ್ನುತ್ತಾ ಕೈಯಿಂದ ಡಯಾಸ್ ಗುದ್ದಿದ ಜಮೀರ್. ದೇಶ ಹಮಾರಾ ಹೈ ಅಂತ ಹೇಳುತ್ತಲೇ ಡಯಾಸ್ ಅನ್ನ ಗುದ್ದಿದ್ದಾರೆ. ಕೈಯಿಂದ ಗುದ್ದಿ ಡಯಾಸ್ ಗಾಜು ಒಡೆದ ಸಚಿವ ಜಮೀರ್ ಅಹಮದ್ ಖಾನ್. ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಪರ ಜಮೀರ್ ಭಾಷಣ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಾದಂತಹ ಬೆಳವಣಿಗೆ ಇದು.
ಎಲ್ಲ ಸೇರಿ ಕಾರ್ಯ ಮಾಡಿ ಈ ದೇಶದ ಬಿಜೆಪಿ ತಂದಿಲ್ಲ. ಎಲ್ಲ ಸೇರಿ ಕಾರ್ಯ ಮಾಡಿ ಈ ದೇಶದ ಬಿಜೆಪಿ ತಂದಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.